ಏನು NammaVijayanews ಏನು ಒಂದು ಆ, ಧಾರವಾಡ ಜಿಲ್ಲೆಯ ಜಗಳೂರು ಗ್ರಾಮದಲ್ಲಿ ಒಂದು ಕಾರ್ಯಾಚರಣೆ ನಡೆಸಿತ್ತು. ಅದೇ ರೀತಿ ಕಾರ್ಯಾಚರಣೆ ಯಾವ ರೀತಿ ನಡೆಸಿತ್ತು, ಅದೇ ರೀತಿ ಒಂದು ಇಂಪ್ಯಾಕ್ಟ್ ಕೂಡ ಆಗಿರುವಂತದ್ದು.
ವಾಣಿಜ್ಯ ನಗರಿಯ ಖ್ಯಾತ ವೈದ್ಯನ ಕರಾಳ ಮುಖ.
ಅಂದ್ರೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒಂದು ಒಂದು ಕಂಪ್ಲೇಂಟ್ ಆಧರಿಸಿ ನಮ್ಮ ವಿಜಯ ತಂಡ ಅವತ್ತು ರಾತ್ರಿ ಈ ಕ- ಒಂದು ಫಾರ್ಮ್ ಹೌಸ್ಗೆ ಎಂಟ್ರಿ ಕೂಡ ಕೊಟ್ಟಿತ್ತು.
ರೇವ್ ಪಾರ್ಟಿ ಹೆಸರಲ್ಲಿ ವೇಶ್ಯವಾಟಿಕೆ ನಡೆಸುತ್ತಿದ್ದ ವೈದ್ಯ ವೈದ್ಯ ಬದ್ರಿನಾಥನ ಬಗ್ಗೆ ಎಳೆ ಎಳೆಯಾಗಿ ಸುದ್ದಿ ಬಿತ್ತರಿಸಿತ್ತು NammaVijayanews. NammaVijayanews ಕಾರ್ಯಕ್ಕೆ ಗ್ರಾಮಸ್ಥರ ಮೆಚ್ಚುಗೆ.
ಆ ಫಾರ್ಮ್ ಹೌಸ್ ಎಂಟ್ರಿ ಕೊಟ್ಟ ಆದ ನಂತರ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಕೂಡ ನಮ್ ಜೊತೆ ಇದ್ದಾರೆ. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರ ನಾವು ಮಾತಾಡಿಸುವಂತ ಪ್ರಯತ್ನ ಮಾಡೋಣ.
ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಜಿಗಳೂರು ಗ್ರಾಮದಲ್ಲಿನ ನಡೀತಾ ಇದ್ದ ಅಕ್ರಮ ರೇವ್ ಪಾರ್ಟಿ ಬಗ್ಗೆ NammaVijayanews ವಿಸ್ತೃತವಾದ ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಇದೀಗ ಗ್ರಾಮಸ್ಥರು ಕೂಡ NammaVijayanews ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಫಾರ್ಮ್ ಹೌಸ್ ನಡೆಸ್ತಾ ಇದ್ದ ಹುಬ್ಬಳ್ಳಿಯ ಖ್ಯಾತ ಚಿಕ್ಕ ಮಕ್ಕಳ ತಜ್ಞ ಬದ್ರಿನಾಥ ಪಾರ್ಟಿ ಹೆಸರಲ್ಲಿ ಹುಡುಗಿಯರನ್ನ ಕರೆದುಕೊಂಡು ಬಂದು ವೇಶ್ಯವಾಟಿಕೆ ನಡೆಸ್ತಾ ಇದೆ ಎಂಬ ಆರೋಪವನ್ನ ಇದೀಗ ಜಗಳೂರು ಗ್ರಾಮಸ್ಥರು ಮಾಡಿದ್ದಾರೆ. ಕಳೆದ ಎಂಟು ದಿನಗಳ ಹಿಂದೆ ವೈದ್ಯ ಬದ್ರಿನಾಥ ಅವರಿಗೆ ಸೇರಿದ ಫಾರ್ಮ್ ಹೌಸ್ನಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು ಹಾಗೂ ಹನ್ನೆರಡಕ್ಕೂ ಹೆಚ್ಚು ಹುಡುಗಿಯರು ರೇವ್ ಪಾರ್ಟಿಯ ಹೆಸರಲ್ಲಿ ಸಾಕಷ್ಟು ಅಕ್ರಮಗಳು ನಡೀತಾ ಇದ್ವು. ಹೀಗಾಗಿ NammaVijayanews ತಂಡ ವೈದ್ಯನ ಅಸಲಿಯತ್ತನ್ನ ಬಿಚ್ಚಿಡುವ ಸಲುವಾಗಿ ರಹಸ್ಯ ಕಾರ್ಯಾಚರಣೆ ನಡೆಸಿದಾಗ ಈತನ ಹಕೀಕತ್ತು ಬಯಲಾಗಿದೆ. ಸದ್ಯ ಈ ಸುದ್ದಿ ರಾಜ್ಯದಾದ್ಯಂತ ವೈರಲ್ ಆಗ್ತಾ ಇದ್ದ ಹಾಗೆ ಧಾರವಾಡ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದ್ದು, ಫಾರ್ಮ್ ಹೌಸ್ಗೆ ಅಧಿಕಾರಿಗಳನ್ನ ಕಳುಹಿಸಿ ಇದು ಅಕ್ರಮವಾಗಿದೆಯೋ ಅಥವಾ ಸಕ್ರಮವಾಗಿದೆಯೋ ಎಂಬುದನ್ನ ಪರಿಶೀಲನೆ ನಡೆಸಲು ಮುಂದಾಗಿದ್ದಾರೆ. ಇದೆಲ್ಲದರ ನಡುವೆ ಫಾರ್ಮ್ ಹೌಸ್ನಲ್ಲಿ ಅಕ್ರಮ ನಡೀತಾ ಇತ್ತು ಎಂಬುದಕ್ಕೆ ಸಾಕ್ಷಿ ಎಂಬಂತೆ ಫಾರ್ಮ್ ಹೌಸ್ನಲ್ಲಿ ಸಾಕಷ್ಟು ಮದ್ಯದ ಬಾಟಲಿ ಹಾಗೂ ಕಾಂಡೋಮ್ ಪ್ಯಾಕೆಟ್ಗಳು ಸಿಕ್ಕಿದ್ದು, ಇಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇತ್ತು ಎಂಬುದಕ್ಕೆ ಇವು ಸಾಕ್ಷಿ. ಹೀಗಾಗಿ ಜಿಗಳೂರು ಗ್ರಾಮದ ಗ್ರಾಮಸ್ಥರು ಇದೀಗ ಈ ಫಾರ್ಮ್ ಹೌಸ್ಗೆ ಬೀಗ ಜಡಿದು ತಮ್ಮ ಗ್ರಾಮದ ಊರಿನ ಮರ್ಯಾದೆ ಕಾಪಾಡಿಕೊಳ್ಳಲು ಮುಂದಾಗಿದ್ದಾರೆ. ಸದ್ಯ ಈ ಎಲ್ಲ ಬೆಳವಣಿಗೆ ಕುರಿತು ನಮ್ಮ ರಿಪೋರ್ಟರ್ ಸಂಗಮೇಶ್ ಸತ್ತಿಗೇರಿ ಜಿಗಳೂರು ಫಾರ್ಮ್ ಹೌಸ್ನಿಂದ ನೀಡಿದ ಪ್ರತ್ಯಕ್ಷ ವರದಿ ಎಲ್ಲಿದೆ ನೋಡಿ.
ಏನು NammaVijayanews ಏನು ಒಂದು ಆ, ಧಾರವಾಡ ಜಿಲ್ಲೆಯ ಜಗಳೂರು ಗ್ರಾಮದಲ್ಲಿ ಒಂದು ಕಾರ್ಯಾಚರಣೆ ನಡೆಸಿತ್ತು. ಅದೇ ರೀತಿ ಕಾರ್ಯಾಚರಣೆ ಯಾವ ರೀತಿ ನಡೆಸಿತ್ತು, ಅದೇ ರೀತಿ ಒಂದು ಇಂಪ್ಯಾಕ್ಟ್ ಕೂಡ ಆಗಿರುವಂತದ್ದು. ಅಂದ್ರೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒಂದು ಒಂದು ಕಂಪ್ಲೇಂಟ್ ಆಧರಿಸಿ ನಮ್ಮ ವಿಜಯ ತಂಡ ಅವತ್ತು ರಾತ್ರಿ ಈ ಕ- ಒಂದು ಫಾರ್ಮ್ ಹೌಸ್ ಎಂಟ್ರಿ ಕೂಡ ಕೊಟ್ಟಿತ್ತು. ಆ ಫಾರ್ಮ್ ಹೌಸ್ ಎಂಟ್ರಿ ಕೊಟ್ಟ ಆದ ನಂತರ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಕೂಡ ನಮ್ ಜೊತೆ ಇದ್ದಾರೆ. ಅಲ್ಲಿರ್ತಕ್ಕಂಥ ಗ್ರಾಮಸ್ಥರ ನಾವು ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಸರ್, ಅಲ್ಲಿರ್ತಕ್ಕಂಥ ಏನು ಫಾರ್ಮ್ ಹೌಸ್ ಅಲ್ಲಿ ಬದ್ರಿನಾಥ್ ಅನ್ನೋರು ಇಲ್ಲಿ ಏನ್ ನಡೆಸ್ತಾ ಇದ್ರು ಸರ್? ಇಲ್ಲಿ ತಾವು ಅಂತಂದ್ರೆ ಅಲ್ಲಿರ್ತಕ್ಕಂಥ ಘಟನೆಗಳ ಏನ್ ನಡೆದಿರ್ತಕ್ಕಂಥ ತಮಗೂ ಕೂಡ ಗೊತ್ತಿರುವಂತದ್ದು ಇದೆ.
ಸರ್, ನಾನು ಸ್ಟಾರ್ಟಿಂಗಿಂದ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇದನ್ನ ಫಾರ್ಮ್ ಹೌಸ್ ಅಂತಂದು ಮಾಡಿಲ್ರಿ ಅವರು. ನನಗೆ ಇರಾಕ್ ಮನಿ ಅಂತಂದು ಕಟ್ಕೊಂತೀವಿ ಸ್ಟಾರ್ಟಿಂಗ್ ಅಂದ್ರೆ. ಅದಾಗಿಂದ ಬರ್ತಾ ಬರ್ತಾ ಫಾರ್ಮ್ ಮಾವಿನ ತೋಟ ಆತ್ರಿ ಇದು. ಮಾವಿನ ತೋಟ ಆಗಿಂದ ಫಾರ್ಮ್ ಹೌಸ್ ಆತ್ರಿ ಇದು. ಸ್ಟಾರ್ಟಿಂಗ್ ಕಟ್ಕೊಂಬಂದು ಇದನ್ನ ಸರ್ ಫಾರ್ಮ್ ಹೌಸ್ ಮಾಡಿದ್ರಿ, ಫಾರ್ಮ್ ಹೌಸ್ ಮಾಡಿದ್ರಿ ಸರ್ ಅವರು. ಹ್ಞೂ
ಮತ್ತೆ ಏನಾಗ್ತಾ ಇತ್ತು ಸರ್? ಮತ್ತೆ ಏನಾಗ್ತಾ ಇರುವಂತದ್ದು ಅಂದ್ರೆ ಇಲ್ಲಿ
ಮತ್ತು ಸರ್ ಅದು ಆಗಿಂದ ಏನಾಗತ್ತಂದ್ರೆ ವಾರಕ್ಕೊಂದಿನ ಪಾರ್ಟಿ ಹಾಕತ್ರಿ ಸರ್. ವಾರ ವಾರ ಹತ್ತು ದಿನಕ್ಕೊಮ್ಮೆ ಪಾರ್ಟಿ, ಹನ್ನೆರಡು ದಿನಕ್ಕೊಂದು ಪಾರ್ಟಿ, ಒಟ್ಟ ತಿಂಗಳದ ನಾಲ್ಕೈದು ಪಾರ್ಟಿ ಮಾಡಲ್ಲ ಸರ್. ದೊಡ್ಡ ಸೌಂಡ್ ಸಿಸ್ಟಮ್ ಹಚ್ಕೊಂಬಿಟ್ಟು ಪಾರ್ಟಿ ಮಾಡ್ರಿ ಸರ್ ಇವರು. ಪಾರ್ಟಿ ಮಾಡಕ್ಕಾರ ನಮಗೆ ಭಾಳ ತೊಂದರೆ ಆಗ್ಬಿಟ್ಟು ನಾವು ಒಂದಿನ ಇವ್ರು ಊರು ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ಇವ್ರಿಗೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರ ಆತು. ಡಾಕ್ಟರ್ಸ್ ಮತ್ತು ಏನಾದರೂ ನಮ್ಮ ತಪ್ಪು ಭಾವನೆಯಿಂದ ನಾವು ಮಾಡಬಾರ್ದು ಅಂತ ಅಂದ್ಬಿಟ್ಟು ಡಾಕ್ಟರ್ಸ್ ಎಲ್ಲ ಎಜುಕೇಟೆಡ್ ಪರ್ಸನ್ ಇರ್ತಾರೆ ಅಂತಂದ್ರೆ ನಾವು ಅಷ್ಟರು ಹಿರಿಯರು ಬಂದ್ಬಿಟ್ಟು ರಿಕ್ವೆಸ್ಟ್ ಮಾಡಕ್ಕೆ ಬಂದಾಗೈತಲ್ರಿ ಸರ್. ಇಲ್ಲಿ ಡ್ಯಾನ್ಸರ್ ಕುಣಿಯಾಕತ್ತಾರೆ, ಎಲ್ಲಿ ಬೇಕಲ್ಲಿ ಬೀರಿನ ಬಾಟ್ಲಿ ಫುಲ್ ಟೇಬಲ್ ಸರ್. ಹಿಂಗೆ ಈಗ ನೀವು ಟೇಬಲ್ ಹೆಂಗೆ ಕಾಣ್ತ ನೋಡ್ರಿ, ಹಂಗೆ ಪೂರಾ ಎಣ್ಣೆ ಕುಡ್ಕೊಂಡು ಮಾಡ್ಕೊಂತ ಇದ್ರು ಸರ್ ಅವರು, ಸೇವನೆ ಮಾಡ್ಕೊಂತ ಇದ್ರು ಸರ್. ಅವಾಗ ಬಂದು ನಾವು ವಾರ್ನಿಂಗ್ ಕೊಟ್ಟೋದ್ರಿ ಸರ್, ನಮ್ಮ ಊರು ಐತ್ರಿ, ಟೈಮ್ ಆಗೈತ್ರಿ, ಇಂಥ ಇಷ್ಟೊತ್ತಿನಾಗಾದ್ರೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್ ಅಂತ ಅವತ್ತು ವಾರ್ನಿಂಗ್ ಕೊಟ್ಟು ಹೋಗಿಂದ, ಇಲ್ರಿ ನಾವು ಕೊಲೀಗ್ಸ್ ಡಾಕ್ಟರ್ಸ್ ನಾವು ವೀಕ್ಲಿ ಒಂದಿನ ರಿಫ್ರೆಶ್ಮೆಂಟಿಗಾಗಿ ಬಂದಿರ್ತೀವಿ, ಹಗಲೆಲ್ಲ ಬರಲ್ಲ ಅಂತಂದ್ಬಿಟ್ಟು ಅವತ್ತು ರಿಕ್ವೆಸ್ಟ್ ಮಾಡಿಂದ ಹೋದ್ರಿ, ಏನು ಅಲ್ಲಂಗೆ ಹೋದ್ರಿ.
ಡಾಕ್ಟರ್ ಬದ್ರಿನಾಥ್ ಇವಾಗ ಚಿಕ್ಕ ಮಕ್ಕಳ ಆಸ್ಪತ್ರೆ ತಜ್ಞರು ಸರ್ ಅವರು. ಈ ಹುಬ್ಬಳ್ಳಿಯಲ್ಲಿ ಪ್ರತಿಷ್ಠಿತ ಆಸ್ಪತ್ರೆ ಕೂಡ ಇರುವಂತದ್ದು.
ಹೌದು ಸರ್, ಹೌದು ಸರ್.
ಅವ್ರಿಗೆ ಏನಪ್ಪಾ ಅಂತಂದ್ರೆ ಈ ರೀತಿ ಒಂದು ಮೆಂಟಾಲಿಟಿ ಏನಾದ್ರು ಅವ್ರಿಗೆ ಒಂದು ಏನಾದ್ರು ಡಿಪ್ರೆಷನ್ಗೆ ಏನು ಹೋಗಿದ್ರೆ, ಯಾಕಂದ್ರೆ ಈ ರೀತಿ ಅವರು ದಂಧೆಗೆ ನಡೆಸ್ತಾರಂತಂದ್ರೆ ಸಾಕಷ್ಟು ಪ್ರಮಾಣದ ಹೆಣ್ಣು ಮಕ್ಕಳನ್ನ ಇಲ್ಲಿ ಕರೆದುಕೊಂಡು ಬಂದು ಅನೈತಿಕ ಚಟುವಟಿಕೆ ಕೂಡ ಮಾಡ್ತಾ ಇರುವಂತದ್ದು ಗ್ರಾಮಸ್ಥರಿಗೂ ಕೂಡ ಗೊತ್ತಿರುವಂತದ್ದು. ಆದ್ರೂ ಕೂಡ ಗ್ರಾಮಸ್ಥರು ಇದ್ರ ಬಗ್ಗೆ ಮುಂಚೆನೆ ಒಂದು ಏನಪ್ಪಾ ಅಂತಂದ್ರೆ ಕಂಪ್ಲೇಂಟ್ ಕೂಡ ಮಾಡಿದ್ರು. ಆ ಕಂಪ್ಲೇಂಟಿಗೆ ಯಾವುದೇ ರೀತಿ ಏನಪ್ಪಾ ಅಂದ್ರೆ ಪ್ರತಿಕ್ರಿಯೆ ಕೂಡ ಬಂದಿರಲಿಲ್ಲ. ಅಂದ್ರೆ ಇಲ್ಲಿರ್ತಕ್ಕಂಥ ಒಂದು ಅನೈತಿಕ ಚಟುವಟಿಕೆ ಎಲ್ಲಾ ಒಂದು ಅಧಿಕಾರಿಗಳಿಗೂ ಗೊತ್ತಿದ್ರು ಕೂಡ ಅವ್ರ ಅವರ ಮೇಲೆ ಏನೋ ಹಸ್ತಕ್ಷೇಪ ಅಂದ್ರೆ ಯಾರು ಅವ್ರ ಶ್ರೀರಕ್ಷೆ, ಯಾರ್ದು ಪೊಲೀಸರ ಶ್ರೀರಕ್ಷೆ ಇತ್ತ ಅವ್ರಿಗೆ?
ಸರ್, ಎಲ್ಲ ಡಿಪಾರ್ಟ್ಮೆಂಟ್ನವರು ಬರ್ತಿದ್ರು ಸರ್, ಹೇಳಕ್ ಬರಂಗಿಲ್ಲ ಸರ್. ಪೊಲೀಸರು ಬರ್ತಿದ್ರು ಸರ್, ಎಮ್ ಎಲ್ ಎಗಳು ಬರ್ತಿದ್ರು, ಮಿನಿಸ್ಟ್ರು ಬರ್ತಿದ್ರು. ಯಾರನ್ನ ಹೇಳಕ್ ಬರ್ತದೆ ಸರ್? ಬಂದಾಗ ನಾವು ಒಂದು ಎರಡು ಸತಿ ಆಗಿಂದ ಬಂದಾಗ ಏನಂದ್ರೆ ಹೇಳಿ ಸರ್, ಡಿಪಾರ್ಟ್ಮೆಂಟ್ ನಂದು I D card ಇತ್ತು ನೋಡಪ್ಪ, ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದೀವಿ ಸರ್, ಅವ್ರ ವಿರುದ್ಧ ನಾವು ಹೋಗಕ್ಕೆ ಬರ್ತೈತೇನ್ರಿ ಸರ್?
ಓಕೆ, ಇದೇ ರೀತಿ ಇನ್ನೊಬ್ರು ನಮ್ಮ ಜೊತೆ ಏನಪ್ಪಾ ಅಂತಂದ್ರೆ ಗ್ರಾಮಸ್ಥರು ಇದಾರೆ, ಅವರನ್ನ ನಾವು ಮಾತಾಡ್ಸುವಂತ ಪ್ರಯತ್ನ ಕೂಡ ಮಾಡೋಣ. ಇಲ್ಲಿ ಏನಪ್ಪಾ ಅಂದ್ರೆ ರೈತರು ಇದಾರೆ. ಇಲ್ಲಿರ್ತಕ್ಕಂಥ ಜಮೀನು ಏನಪ್ಪಾ ಅಂತಂದ್ರೆ ಸಾಕಷ್ಟು ಆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತರ ಜಮೀನೆ ಏನಪ್ಪಾ ಅಂತಂದ್ರೆ ಇಲ್ಲಿ ಆ ರೈತರನ್ನೇ ಇದಾರೆ, ರೈತರನ್ನ ಕೂಡ ಮಾತಾಡ್ಸೋಣ. ಇಲ್ಲಿ ರೈತರ ಏನ್ ಏನ್ ನಡೀತಾ ಇತ್ತು ಇಲ್ಲಿ?
ಇಲ್ಲಿ ಅವರು ತೋಟ ಮಾಡ್ತೀನಿ ಅಂತ ಮಾಡಿ ಇವರೆಲ್ಲ ರೆಸ್ಟೋರ ರೆಸ್ಟೋರೆಂಟ್ ಮಾಡಿಕೊಂಡು ಇದನ್ನ ಮಾಡಿಕೊಂಡು ಇವರ ರೇವ್ ಜೆ ರೇವು ರೇವ್ ಪಾರ್ಟಿ ಮಾಡೋದು, ಈ ಥರ ಎಲ್ಲ ಮಾಡತ್ತಾರ ಇವರು. ರೈತರಿಗೆಲ್ಲ ಇಲ್ಲೇ ಆದ್ರೂ ಹೋಗ್ಬಿಡು, ಅವ್ರ ಪಾಡಿಗೆ ಅವ್ರು ಇರ್ತಾರ ಅಂತ ಬಿಟ್ರು ಇವರು ಡಿಸ್ಟರ್ಬ್ ಭಾಳ ಮಾಡತ್ತಾರ ಇವರೆಲ್ಲ. ಊರನ್ನವ್ರ ತೊಂದ್ರೆ, ಆಜು ಬಾಜು ಹೊಲದೊಳಗೆ ಬೀರ್ ಬಾಟ್ಲಿ ಒಗಿದು, ಆಗ ಗ್ಲಾಸ್ ಎಲ್ಲ ಒಗಿದು, ಇಂಥವೆಲ್ಲ ಮಾಡತ್ತರು ಇವರು. ಮತ್ತೊಬ್ಬರಿಗೆ ಮಾದರಿ ಆಗ್ಬೇಕಂತ ಡಾಕ್ಟರ್ಸ್ ಆಗಿ ಇವರು ಇವರು ತಾವೇ ಅನ್ನದಾರಿಯನ್ನು ಹಿಡಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಇಲ್ಲಿ. ಹ್ಮ್.
ಏನು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಾಗ್ಲಿ, ಏನಕ್ಕೆ ರೈತರಾಗ್ಲಿ ಹೇಳ್ತಾ ಇರುವಂತದ್ದು ಇಷ್ಟೇ. ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಇದು ಏನಪ್ಪಾ ಅಂತ ಗೊತ್ತಿದ್ರು ಕೂಡ ಅವ ಡಾಕ್ಟರ್ ಬದ್ರಿನಾಥ್ ಅನ್ನೋರು ಕೂಡ ಏನಪ್ಪಾ ಅಂದ್ರೆ ದೊಡ್ಡ ವ್ಯಕ್ತಿ. ಅವರ ಏನೊಂದು ಅವರ ವಿರುದ್ಧ ನಾವು ಹೋಗ್ಲಿಕ್ಕಾಗಲ್ಲ. ಏನಪ್ಪಾ ಅಂದ್ರೆ ಸಾಕಷ್ಟು ಪ್ರಮಾಣದ ಅಧಿಕಾರಿಗಳು ಕೂಡ ಅವರಿಗೆ ಗೊತ್ತಿರುವಂತದ್ದು. ಅಂದ್ರೆ ಅವರು ನಾವ್ ಏನ್ ಮಾಡ್ಲಿಕ್ಕಾಗಲ್ಲ ಅನ್ನೋ ಒಂದು ಸಂಕಟ ಕೂಡ ಇಲ್ಲಿರ್ತಕ್ಕಂಥ ರೈತರಿಗೆ ಇರುವಂತದ್ದು. ಅಂದ್ರೆ ಇನ್ನು ಏನಪ್ಪಾ ಅಂತಂದ್ರೆ ನೀವು ಏನು ಕಾರ್ಯಾಚರಣೆ ನಡೆಸಿರುವಂತದ್ದು ಏನಿದೆ, ಆ ಕಾರ್ಯಾಚರಣೆ ಏನಪ್ಪಾ ಅಂತ ತದನಂತರದಲ್ಲಿ ನೀವು ಯಾವ ರೀತಿ ಏನಪ್ಪಾ ಅಂದ್ರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಿ, ಅವರನ್ನ ಏನಪ್ಪಾ ಅಂತಂದ್ರೆ ಈ ಅನೈತಿಕ ಚಟುವಟಿಕೆಯಿಂದ ಅವರನ್ನ ವಿಮುಕ್ತಿಗೊಳಿಸಿ ಅನ್ನೋ ಒಂದು ಮಾತು ಇರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು. ಸಂಗಮೇಶ್ ಸತ್ತಿಗೇರಿ, NammaVijayanews, Hubballi.